ಸುಂದರ. ಹೆತ್ತವರ ಮನವೇ ಮಮತೆ ಮಂದಿರ, ತವರೂರೇ ನನ್ನೂರು ಬಾಳ ಸುಂದರ. ಹೆತ್ತು ಹೊತ್ತು ಮುತ್ತಲಿಟ್ಟು ತಾಯಿಯ ಕರಳು, ಹೊತ್ತು ಏರಿ ಹೊತ್ತು ಮುಳುಗಿ ಅಣ್ಣನ ನೆರಳು. ಬಾಡದೆ ಬರುತ್ತಿತ್ತು ತಂಗಿಯ ಸುಳಿಯು, ಒತ್ತೊತ್ತಿ ಬರುತ್ತಿತ್ತು ಅಣ್ಣನ ನೆರಳು. ತವರೂರೇ ನನ್ನೂರು ಬಾಳ ಸುಂದರ, ಹೆತ್ತವರ ಮನವೇ ಮಮತೆ ಮಂದಿರ, ತವರೂರೇ ನನ್ನೂರು ಬಾಳ ಸುಂದರ. ಮನೆ ತುಂಬಿ ಕರೆಯುತ್ತಿದೆ ತಂದೆಯ ಧ್ವನಿ, ಮನೆ ತುಂಬಿ ಹರಿಯುತ್ತಿದೆ ಜೇನಿನ ಹನಿ. ಮನೆ ತುಂಬಿ ಕರೆಯುತ್ತಿದೆ ತಂದೆಯ ಧ್ವನಿ, ಮನೆ ತುಂಬಿ ಹರಿಯುತ್ತಿದೆ ಜೇನಿನ ಹನಿ.